2 ಇಂಚಷ್ಟು ಪೈಪು ಎಕ್ಸ್ಟ್ರಾ ನೀರು ಇಟ್ಟಿರ್ತೇವೆ. ಆ ಪೈಪನ್ನು ತುದಿಯನ್ನು ನಾವು ಈ ಥರ ರೊಟೇಟ್ ತಂತಿ ತುಂಬ ಟೈಟ್ ಆಗ್ತದೆ. ಆ ಟೈಟ್ ಇನ್ನೂ ಗಮ್ ಹಸಿ ಇರ್ತದೆ. ಇದು ನಿಮ್ಮ ಪೈಪ್ ಹಳೇದಿದ್ರೆ, ಇದ್ರೊಳಗೆ ಮಣ್ಣು ಗಿಣ್ಣು ಏನಾದರೂ ಇದ್ದರೆ ಅದನ್ನು ಸ್ಯಾಂಡ್ ಪೇಪರಿಂದ ಚೆನ್ನಾಗಿ ತಿಕ್ಕಿ, ಈ ಥರ ಒಂದು ಎರಡು ಬೆರಳು ಹಾಕಿದ್ರೆ ಹಿಂಗೆ ಚೆನ್ನಾಗಿ ಹಿಂಗೆ ತಿಕ್ಕಿ ಇಷ್ಟು ಭಾಗವನ್ನು ಮಣ್ಣಲ್ಲಿ ಅಗೆದುಕೊಂಡು ಇಷ್ಟು ಜಾಗವನ್ನು ನೀವು ಖಾಲಿ ಮಾಡಿಕೊಂಡು ಈ ಕಡೆಯಿಂದ ಸ್ವಲ್ಪ ಮಣ್ಣು, ಈ ಕಡೆಯಿಂದ ಮಣ್ಣು ಸ್ವಲ್ಪ, ಈ ಬಳೆಯನ್ನು ನೀವು ಹೆಂಗೂ ಪೈಪ್ ನಿಮಗೆ ಅಲ್ಲಾಡ್ಸೋಕೆ ಬರೋದಿಲ್ಲ ಆ ಟೈಮಲ್ಲಿ. ಆವಾಗ ನಾ ಈ ಪೈಪನ್ನು ಈಗ ಯಾವ ಸೈಜಿಂದ ಪೈಪ್ ಇದೆ, 2 ಇಂಚ್ ಇರ್ಬೋದು ಅಥವಾ 1.5, 1 ನೀವು ಒಬ್ಬರೇ ಇದ್ದೀರಾ, ಇನ್ನೊಬ್ಬರೇ ಹೆಲ್ಪ್ಗೆ ಯಾರು ಇಲ್ಲ ಅನ್ನುವಂಥ ಸಮಯದಲ್ಲಿ.
ಪ್ರೀತಿಯ ವೀಕ್ಷಕರಿಗೆ ಹಾಗೂ ನಮ್ಮ ನೆಚ್ಚಿನ ರೈತ ಬಾಂಧವರಿಗೆ ಮತ್ತೊಮ್ಮೆ ಸ್ವಾಗತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿಯ ಇನ್ನೊಂದು ಸಂಚಿಕೆಗೆ. ವೀಕ್ಷಕ ಬಾಂಧವರೇ, ಹಿಂದಿನ ಹಲವಾರು ಸಂಚಿಕೆಗಳಿಂದ ನಾವು ನೀರಾವರಿಯ ಬಗ್ಗೆ ಮಾಹಿತಿಯನ್ನು ಹೊರಡಿಸ್ತಾ ಇದ್ದೇವೆ. ಅಂದರೆ ನೀರಾವರಿಯಲ್ಲಿ ಯಾವೆಲ್ಲ ಒಂದು ಪ್ರಾಬ್ಲಮ್ಗಳು ರೈತರು ಅನುಭವಿಸ್ತಾರೆ, ಹಾಗೆ ಒಂದು ಹೊಸ ಒಂದು ತೋಟವನ್ನು ಮಾಡುವಾಗ ನೀರಾವರಿಯನ್ನು ಕಲ್ಪಿಸುವಾಗ ಅದಕ್ಕೆ ಯಾವೆಲ್ಲ ಪರಿಕರಗಳ ಒಂದು ಅವಶ್ಯಕತೆ ಬೀಳುತ್ತೆ, ಯಾವ ರೀತಿಯಾಗಿ ನಾವು ಸುಲಭವಾಗಿ ನೀರಾವರಿಯನ್ನು ಕಲ್ಪಿಸಬಹುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಹಾಕಿದ್ದೇವೆ. ಹಾಗೆ ತುಂಬ ಕಡಿಮೆ ನೀರು ಇರುವವರು, ಬೋರಲ್ಲಿ ತುಂಬ ಕಡಿಮೆ ನೀರುವವರು ಅತಿ ಹೆಚ್ಚು ನೀರನ್ನು ಅದರಿಂದ ಪಡೆದುಕೊಳ್ಳುವ ಒಂದು ಟೆಕ್ನಿಕ್ಗಳನ್ನು ಕೂಡ ಹಿಂದಿನ ಹಲವಾರು ಸಂಚಿಕೆಗಳಲ್ಲಿ ಹಾಕಿದ್ದೇವೆ. ಅದರ ಲಿಂಕ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಡ್ರಾಪ್ ಮಾಡಿರ್ತೇನೆ, ನೀವು ಅಲ್ಲಿಂದ ಅದರ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಬಹುದು. ಹಾಗೆ ಕೂಡ ಇಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ಒಂದು ನೀರಾವರಿ ಒಂದು ವ್ಯವಸ್ಥೆಯಲ್ಲಿ ಸಾಮಾನ್ಯವಾಗಿ ರೈತರು ಕಾಣುವಂತಹ ಒಂದು ಪ್ರಾಬ್ಲಮ್ಸ್ಗಳ ಬಗ್ಗೆ ಮಾಹಿತಿಯನ್ನು ತಂದಿದ್ದೇವೆ. ಆ ಪ್ರಾಬ್ಲಮ್ಸ್ಗಳನ್ನು, ಆ ಒಂದು ಸಮಸ್ಯೆಗಳನ್ನು ನಾವು ಯಾವ ರೀತಿಯಾಗಿ ಸುಲಭವಾಗಿ ಪರಿಹರಿಸಿಕೊಳ್ಳಬಹುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಇಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ಹೊರಡಿಸಲಿದ್ದೇವೆ. ಹಾಗಾಗಿ ವೀಕ್ಷಕರೇ, ನೀವೆಲ್ಲರೂ ಇನ್ನೂವರೆಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ನಾವು ನೀರಾವರಿಯ ಒಂದು ಸಮಸ್ಯೆಗಳ ಬಗ್ಗೆ ಮಾಹಿತಿಯನ್ನು ಹಾಕ್ತಾ ಇರ್ತೇವೆ. ಹಾಗಾಗಿ ನಮ್ಮ ಚಾನೆಲ್ನ ನಿಯಮಿತವಾಗಿ ವೀಕ್ಷಿಸುತ್ತಾ ಇರಿ. ಇನ್ನು ಬನ್ನಿ ವೀಕ್ಷಕರೇ, ನೋಡೋಣ ರೈತರು ಅವರ ಒಂದು ನೀರಾವರಿಯ ಒಂದು ವ್ಯವಸ್ಥೆಯಲ್ಲಿ ಯಾವೆಲ್ಲ ಪ್ರಾಬ್ಲಮ್ಸ್ಗಳನ್ನು ಫೇಸ್ ಮಾಡ್ತಾರೆ, ಹಾಗೆ ಅದನ್ನು ಯಾವ ರೀತಿಯಾಗಿ ನಾವು ಪರಿಹರಿಸಿಕೊಳ್ಳಬಹುದು ಅನ್ನೋದನ್ನು ಈಗ ನೋಡೋಣ.
ವೀಕ್ಷಕರೇ, ನಮ್ಮ ತೋಟದಲ್ಲಿ ನೀರಾವರಿ ವ್ಯವಸ್ಥೆಯಲ್ಲಿ ಆಗುವಂಥ ತೊಂದರೆಗಳಲ್ಲಿ ಒಂದು ಚಿಕ್ಕ ತೊಂದರೆ, ಅದಕ್ಕೆ ಸುಲಭವಾಗಿ ಯಾವ ಥರ ಒಂದು ಸೊಲ್ಯೂಷನನ್ನು ನಾವು ಕಾಣ್ಕೋಬಹುದು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ತಿಳಿಸ್ತೇವೆ. ಅದು ನೋಡಲಿಕ್ಕೆ ತುಂಬ ಚಿಕ್ಕವಾಗಿರುವಂತಹ ಒಂದು ಪೈಪಿನ ಡ್ಯಾಮೇಜ್, ಈ ಥರ ಪೈಪ್ ಡ್ಯಾಮೇಜ್ ಮಣ್ಣಲ್ಲಿ ನೀವು ಹುಗ್ದಿರ್ತೀರ ಪೈಪು, ಅದು ಈ ಥರ ಚಿಕ್ಕೊಂದು ಡ್ಯಾಮೇಜ್ ಆಗಿರ್ತದೆ, ನೀರು ತುಂಬ ಹೋಗ್ತಾ ಇರ್ತದೆ. ಈ ಥರ ಒಂದು ಚಿಕ್ಕ ಚಿಕ್ಕ ಡ್ಯಾಮೇಜ್ಗಳಾಗಿರ್ತವೆ. ನೀವು ಕಳೆಯನ್ನು ಸ್ವಚ್ಛ ಮಾಡುವಾಗ ಅಥವಾ ನಿಮ್ಮ ಕತ್ತಿನೋ ಕುಡುಗೋಲು ಅದಕ್ಕೆ ತಾಗಿನ ಈ ಥರ ಡ್ಯಾಮೇಜ್ ಆಗಿರ್ತವೆ. ಅದಕ್ಕೆ ನೀವು ಅಷ್ಟಕ್ಕೆ ಇದಿಷ್ಟನ್ನೇ ನೀವು ಇದನ್ನು ಪ್ಯಾಚ್ ಮಾಡ್ಬೇಕಂತ ಹೇಳಿದರೆ ಅಥವಾ ನೀವು ಇದನ್ನು ಸರಿ ಮಾಡ್ಬೇಕಂತ ಹೇಳಿದರೆ ತುಂಬ ಒಂದು ಟೈಮ್ ಹಿಡಿದೋಗುತ್ತೆ. ಪೈಪ್ ಮಣ್ಣಲ್ಲಿದ್ದರೆ ಅದನ್ನು ಅಗೆದು ಅದನ್ನು ಹೊರಗೆ ತೆಗೆದು ಅದನ್ನು ಜಾಯಿಂಟ್ ಮಾಡಲಿಕ್ಕೆ ತುಂಬ ಟೈಮ್ ತೊಗೊಳ್ತದೆ ಮತ್ತು ಆಳಿನ ಅವಶ್ಯಕತೆ ತುಂಬ ಆಗುತ್ತೆ. ಇದು ಸುಲಭವಾಗಿ ನೀವು ಒಬ್ಬರೇ ಇದ್ದೀರಾ, ಇನ್ನೊಬ್ಬರೇ ಹೆಲ್ಪ್ಗೆ ಯಾರು ಇಲ್ಲ ಅನ್ನುವಂಥ ಸಮಯದಲ್ಲಿ ನೀವು ಸುಲಭವಾಗಿ ಇದನ್ನು ಯಾವ ಥರ ಪ್ಯಾಚ್ ಮಾಡಬೇಕು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ನಿಮ್ಗೆ ತಿಳಿಸ್ತೇನೆ. ನೋಡಿ, ಈ ಥರ ಒಂದು ಕುಡುಗೋಲು ತಾಗಿ ಈ ಥರ ಒಂದು ತೂತಾಗಿದೆ, ಇದು ಸಣ್ಣ ಆಗಿದೆ, ಸ್ವಲ್ಪ ದೊಡ್ಡದಿದ್ರೂ ಕೂಡ ನಾವು ಇದನ್ನು ಸುಲಭವಾಗಿ ನಾವೇ ಯಾವುದೇ ಪೈಪನ್ನು ಅಗಿಯುವಂಥ ಅವಶ್ಯಕತೆ ಇಲ್ಲ ಮಣ್ಣಲ್ಲಿದ್ದರೂ ಕೂಡ. ಹಾಗೆ ಮೇಲಿಂದ ಮೇಲೆನೇ ಇದನ್ನು ನಾವು ಸರಿಯಾಗಿ ಬಿಗಿಯಾಗಿ ಶಾಶ್ವತವಾಗಿ ಇದನ್ನು ಪ್ಯಾಚ್ ಮಾಡಬಹುದು. ಅದು ಯಾವ ಥರ ಅನ್ನೋದನ್ನು ನೋಡೋಣ ಬನ್ನಿ. ಈಗ ತಿಳ್ಕೊಳ್ಳಿ, ಇದು ನಿಮ್ಮದು ಪೈಪು ಮಣ್ಣಲ್ಲಿದೆ. ಮಣ್ಣಲ್ಲಿ ನಿಮ್ಗೆ ತೆಗೀಲಿಕ್ಕೆ ತುಂಬ ಜನ ಬೇಕಾಗುತ್ತೆ, ಮತ್ತು ಅದನ್ನು ಹೊರಗೆ ತೆಗಿಬೇಕು, ಮಣ್ಣನ್ನು ಅಗಿಬೇಕು ಅಂತ ಅವಶ್ಯಕತೆ ಇಲ್ಲ. ಎಲ್ಲಿ ನೀರು ಲೀಕ್ ಆಗ್ತದೆ ಈ ಥರ ತೂತ ಇದ್ದರೆ ಇನ್ನಿಷ್ಟು ಭಾಗವನ್ನು ಮಣ್ಣಲ್ಲಿ ಅಗೆದುಕೊಂಡು ಇಷ್ಟು ಜಾಗವನ್ನು ನೀವು ಖಾಲಿ ಮಾಡಿಕೊಂಡು ಈ ಕಡೆಯಿಂದ ಸ್ವಲ್ಪ ಮಣ್ಣು, ಈ ಕಡೆಯಿಂದ ಮಣ್ಣು ಸ್ವಲ್ಪ ಮಣ್ಣು ತೆಗೆದು ಕೆಳಗಡೆ ಸ್ವಲ್ಪ ಗ್ಯಾಪ್ ಆದಂಗೆ ಕೆಳಗಡೆ ಸ್ವಲ್ಪ ಮಣ್ಣು ತೆಗೆದು ಇಷ್ಟು ಇದನ್ನು ಚೆನ್ನಾಗಿ ತೊಳ್ಕೊಬೇಕು. ತೊಳೆದಿದ್ದು ಮಣ್ಣೆಲ್ಲ ತಾಗಿರುತ್ತೆ, ಮಣ್ಣನ್ನು ಚೆನ್ನಾಗಿ ತೊಳ್ಕೊಂಡು ಒಂದು ಬಟ್ಟೆಯಿಂದ ಸರಿಯಾಗಿ ಅದನ್ನು ಒರೆಸಿ ಈ ಜಾಗವನ್ನು ನೀರು ತಾಗದಂತೆ ಇದನ್ನು ಚೆನ್ನಾಗಿ ಒರೆಸ್ಕೋಬೇಕು. ನೆಕ್ಸ್ಟ್, ಈಗ ಯಾವ ಸೈಜಿಂದ ಪೈಪ್ ಇದೆ, 2 ಇಂಚ್ ಇರ್ಬೋದು ಅಥವಾ 1.5, 1.25, 3 ಇಂಚು, ಎಷ್ಟು ಯಾವ ಇಂಚಿಂದ ಪೈಪ್ ಇದೆ ಅದೇ ಪೈಪಿನ ಒಂದು ಮತ್ತೊಂದು ಪೀಸನ್ನು ನಾವು ಒಂದು ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇದು 2 ಇಂಚಿನ ಪೈಪು, ಇದಕ್ಕೆ 2 ಇಂಚಿಂದೇ ಪೈಪನ್ನು ನಾವು ಕಟ್ ಮಾಡ್ಕೋಬೇಕು. ಎಷ್ಟು ಕಟ್ ಮಾಡ್ಬೇಕಂದ್ರೆ ಈಗ ಇದು ಎಷ್ಟು ಅಗಲ ಇದೆ ನೋಡಿ, ಇದಕ್ಕಿಂತ ಸ್ವಲ್ಪ ಜಾಸ್ತಿ ಅಗಲವನ್ನು, ಇದು ಇಷ್ಟು ಅಗಲ ಇದ್ದರೆ ಒಂದು 1 ಇಂಚ್ ಇದ್ದರೆ ಅದನ್ನು ನೀವು ಒಂದು 2 ಇಂಚಷ್ಟು, ಈ ಕಡೆ ಒಂದು ಅರ್ಧ ಇಂಚು ಜಾಸ್ತಿ, ಈ ಕಡೆ ಒಂದು ಅರ್ಧ ಇಂಚು ಜಾಸ್ತಿ ಅಷ್ಟೇ ಇಟ್ಕೊಂಡು ಒಂದು ಬಳೆ ಆಕಾರದಲ್ಲಿ ಒಂದು ರಿಂಗನ್ನು ಕಟ್ ಮಾಡ್ಕೋಬೇಕು. ನೋಡಿ, ಇಷ್ಟು ಅಗಲ ಇದೆ, ನಾನು ಸ್ವಲ್ಪ ಇಷ್ಟು ಅಗಲವನ್ನು ಕಟ್ ಮಾಡ್ತೇನೆ. ನೋಡಿ, ಪೈಪಿನ ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ, ತುಂಬ ಬೇಗ ಕಟ್ ಆಗ್ತದೆ. ನೋಡಿ, ಈ ಥರ ಪೂರ್ತಿಯಾಗಿ ಕಟ್ ಮಾಡ್ಕೋಬೇಡಿ, ಇಷ್ಟು ಕಟ್ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ಈ ಥರ ಉದ್ದಕ್ಕೆ ಹಿಂಗೆ ಸಿಗ್ಳ್ಕೋಬೇಕಿದು.
ಸೀಳ್ಕೊಂಡು ಈಗ ಪೂರ್ತಿಯನ್ನು ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಪೂರ್ತಿಯನ್ನು ಕಟ್ ಮಾಡಿಕೊಂಡು ಇದು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಇಲ್ಲಿ ತಾಗಿರುವಂತಹ ಪ್ಲಾಸ್ಟಿಕ್ಕನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಈ ಥರ ಫುಲ್ ಒಳಗೆ ಏನು ಇರಬಾರ್ದು ಇದರಲ್ಲಿ. ನಾವು ಕಟ್ ಮಾಡಿರುವಂತಹ ಪೈಪಿಂದು ಪೌಡ್ರ್ ಆಗಿರ್ಬೋದು ಅಥವಾ ಮಣ್ಣು ಏನೂ ಇರಬಾರ್ದು, ಅದು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಸ್ವಲ್ಪ ಪೈಪ್ ನಿಮ್ದು ಹಳೇದಿದೆ ಅಂತ ಹೇಳಿದರೆ ಒಂದು ಸಣ್ಣ ಚಿಕ್ಕ ಒಂದು ಸ್ಯಾಂಡ್ ಪೇಪರ್ನ ಇಟ್ಕೋಬೇಕು. ಆ ಸ್ಯಾಂಡ್ ಪೇಪರಿಂದ ಈ ಒಳಮೈಯೆಲ್ಲ ಚೆನ್ನಾಗಿ ತಿಕ್ಕಬೇಕು, ಯಾಕಂದರೆ ಗಮ್ಮು ಸರಿಯಾಗಿ ಕುತ್ಕೋಬೇಕು ಅದಕ್ಕೆ. ಇದು ನಿಮ್ಮ ಪೈಪ್ ಹಳೇದಿದ್ರೆ ಇದರೊಳಗೆ ಮಣ್ಣು ಗಿಣ್ಣು ಏನಾದರೂ ಇದ್ದರೆ ಅದನ್ನು ಸ್ಯಾಂಡ್ ಪೇಪರಿಂದ ಚೆನ್ನಾಗಿ ತಿಕ್ಕಿ ಈ ಥರ ಒಂದು ಎರಡು ಬೆರಳು ಹಾಕಿದ್ರೆ ಹಿಂಗೆ ಚೆನ್ನಾಗಿ ಹಿಂಗೆ ತಿಕ್ಕಿ ಈ ಪೈಪನ್ನು ಚೆನ್ನಾಗಿ ತಿಕ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ನೆಕ್ಸ್ಟ್ ಈ ಪೈಪ್ ಏನು ನಾವು ಒರೆಸ್ಕೊಂಡು ರೆಡಿ ಮಾಡಿ ಇಟ್ಕೊಳ್ತೇವೆ, ಇದಕ್ಕೆ ಒಂದು ಸ್ವಲ್ಪ ಸ್ಯಾಂಡ್ ಪೇಪರಿಂದ ಸ್ವಲ್ಪ ತಿಕ್ಕಬೇಕು. ಇಲ್ಲಾಂದರೆ ಇದು ಸ್ವಲ್ಪ ಹೆಕ್ಸಾ ಬ್ಲೇಡ್ ಅಂತ ತೊಗೊಂಡು ಸ್ವಲ್ಪ ಈ ಮೈಯನ್ನು ರಫ್ ಮಾಡಬೇಕು ಈ ಥರ. ಯಾಕಂದರೆ ಇದಕ್ಕೆ ಗ್ರಿಪ್ ಸ್ವಲ್ಪ ಚೆನ್ನಾಗಿ ಕುತ್ಕೊಳ್ತದೆ ಗಮ್ಮಿಂದು. ಈ ಥರ ತಿಕ್ಕೊಂಡು ನೆಕ್ಸ್ಟ್ ಇದಕ್ಕೆ ಏನು ಮಾಡ್ಬೇಕಂತ ಹೇಳಿದರೆ ಇದಕ್ಕೆ ನಾವು ಗಮ್ ಹಚ್ಚಬೇಕು. ಇಲ್ಲಿ PVC solvent cement, PVC ಅನ್ನ ಪೈಪ್ ತಗೊಂಡ್ರೆ PVC gum ಅಂತಾನೆ ಸಿಗುತ್ತೆ. ಅದನ್ನು ಗಮ್ ತಗೊಂಡು ಇದರೊಂದು ಸುತ್ತಲೂ ಮಸ್ತಾಗಿದೆ ಇದು. ಈ ಥರ ಗಮ್ ಹಾಕ್ಬೇಕು ಅದಕ್ಕೆ. ಈ ಹೋಲಿನ ಏನು ಇದು ಹೋಲ್ ಬಿದ್ದಿರುತ್ತೆ, ಆ ಹೋಲ್ ಹತ್ರ ಎಲ್ಲೆಲ್ಲೂ ಗ್ಯಾಪ್ ಬಿಡದೆ ನೀವು ಗಮ್ಮನ್ನು ಹಚ್ಚಬೇಕು. ಮತ್ತು ಪೈಪು ಸುತ್ತಲೂ ಗಮ್ ಹಚ್ಚಬೇಕು ನೀವು. ಹಿಂಗೆ ಪೈಪ್ ಇದೆ ಅಂತ ಹೇಳಿದ್ರೆ ಇದು ಫುಲ್ ಈ ಕಡೆ ಎಲ್ಲ ಫುಲ್ಲು ಗಮ್ ಹಚ್ಬೇಕು ನೀವು. ಹಾಗೇನೆ ಇದರಲ್ಲೂ ತುಂಬ ಗಮ್ ಹಾಕಿ ಫುಲ್ ಗಮ್ ಹಾಕಬೇಕು. ನೋಡಿ, ಈ ಥರ ಫುಲ್ ಗಮ್ ಹಾಕಿ ಚೆನ್ನಾಗಿ ಸವರ್ಕೋಬೇಕು.
ಎಷ್ಟು ಗಮ್ ಹಾಕ್ತೀರಾ ಅಷ್ಟು ಬಿಗಿಯಾಗಿ ಕೂತ್ಕೊಳ್ತದೆ. ನಂತರ ಅದಕ್ಕೆ ಏನು ಮಾಡ್ಬೇಕಂತ ಹೇಳಿದರೆ, ಈ ಬಳೆಯನ್ನು ನೀವು ಹೆಂಗೂ ಪೈಪ್ ನಿಮಗೆ ಅಲ್ಲಾಡ್ಸೋಕೆ ಬರೋದಿಲ್ಲ ಆ ಟೈಮಲ್ಲಿ. ಆವಾಗ ಈ ಪೈಪನ್ನು ನಾವು ಈ ಥರ ಬಳೆನ ಓಪನ್ ಮಾಡಿ, ಭಾಳ ಅಗ್ಲನ ಓಪನ್ ಮಾಡೋದು, ಇಷ್ಟೇ ಓಪನ್ ಮಾಡಿ ಗಮ್ ಇದರಿಂದ ಜಾರಿ ಕೂತ್ಕೊಳ್ತದೆ. ಈ ಥರ ಹಾಕ್ಬಿಡಬೇಕು ನೋಡಿ, ಈ ಥರ ಆ ಹೋಲ್ ಎರಡು ಕಡೆ ಮಧ್ಯೆ ಸೆಂಟ್ರಲ್ಲಿ ಇಟ್ಟು ಇದನ್ನು ಟೈಟ್ ಹಾಕಿ ಒಂದು ತಂತಿಯನ್ನು ರೆಡಿ ಮಾಡಿ ಇಟ್ಕೋಬೇಕು ನೀವು. ಈ ಥರ ಒಂದು ತಂತಿನ ರೆಡಿ ಮಾಡಿ ಅದಕ್ಕೆ ತಂತಿಯನ್ನು ಕಟಿಂಗ್ ಪ್ಲೇಯರಿಂದ ಟೈಟ್ ಬಿಗಿ ಮಾಡಬೇಕು. ತಂತಿ ತುಂಬ ಟೈಟ್ ಆಗ್ತದೆ. ಆ ಟೈಟ್ ಇನ್ನೂ ಗಮ್ ಹಸಿ ಇರ್ತಾನೆ ಟೈಟ್ ಮಾಡ್ಬೇಕು ನೀವು. ನೋಡಿ, ಈ ಥರ ಇದಕ್ಕೆ ಚೆನ್ನಾಗಿ ಟೈಟ್ ಮಾಡಬೇಕು. ಯಾಕಂತ ಹೇಳಿದ್ರೆ ಇದು ಫುಲ್ ಏರ್ ಟೈಟಾಗಿ ಕುತ್ಕೋಬೇಕು. ನೋಡಿ, ನೀವು ಹುಲ್ ತೆಗೆದು ಹೋಗ್ತಿಲ್ಲ, ಅಷ್ಟು ಟೈಟಾಗಿ ಕುತ್ಕೊಂಡಿದೆ. ಇದು ಏರ್ ಟೈಟಾಗಿ ಕುತ್ಕೋಬೇಕಿದು. ಯಾಕೆ ಇದು ತಂತಿ ಸ್ವಲ್ಪ ದಿನಕ್ಕೆ ಮಾತ್ರ, ಸ್ವಲ್ಪ ಗಮ್ಮು ಒಣಗಮಟ್ಟ ಮಾತ್ರ ಅದು. ಆದರೆ ನೀವು ಹೀಗೆ ಶಾಶ್ವತ ಹಾಕಿ ಇದನ್ನು ಮಣ್ಣು ಮುಚ್ಚಿಬಿಡಿ. ಇದು ಲಡ್ಡಾಗಿ ಹೋದರೂ ಕೂಡ ಈ ನಿಮ್ದಿದು ಈ ಗಮ್ ಏನಿದೆ ಇದು ಕೀಳುವುದಿಲ್ಲ, ಶಾಶ್ವತವಾಗಿ ಇದು ಸೀಲ್ ಆಗುತ್ತೆ. ಒಳಗಡೆ ನೋಡಿ, ಸ್ವಲ್ಪ ಸ್ವಲ್ಪ ಗ್ಯಾಪ್ ಕಾಣೋದಿಲ್ಲ ನೋಡಿ. ಗಮ್ ಜಾಸ್ತಿ ಹಾಕಿರೋದ್ರಿಂದ ಇಲ್ಲಿ ಒಳಗಡೆನೂ ಕೂಡ ಗಮ್ ಹೊರಗೆ ಬಂದು ಫುಲ್ ಏರ್ ಟೈಟ್ ಆಗಿರುತ್ತೆ, ನಿಮ್ಗೇನು ತೊಂದರೆ ಆಗೋದಿಲ್ಲ. ನೀವು ನೋಡ್ಬೋದು ನೋಡಿ, ಒಳಗಡೆ ಫುಲ್ ಗಮ್ಮನ್ನು ಬಂದು ಫುಲ್ ಏರ್ ಟೈಟ್ ಆಗಿರುತ್ತೆ. ಒಂದು ಹನಿ ನೀರು ಕೂಡ ಲೀಕ್ ಆಗೋದಿಲ್ಲ. ಮತ್ತೊಂದು ಏನಪ್ಪ ತೊಂದರೆ ಅಂತ ಹೇಳಿದರೆ, ಈಗ ನಾವು ದನಗಿನ ಬಂದು ತೋಟದಲ್ಲಿ ಪೈಪ್ ಒಡೆದೋಯ್ತು, ಅಥವಾ ನಿಮ್ಮ ತೆಂಗಿನ ತೋಟದೆ ತೆಂಗಿನಕಾಯಿ ಬಿದ್ದು ಒಡೆದೋಯ್ತು, ಅಥವಾ ನೀವು ಏನಾದರೂ ಅಗತ್ಯ ಇದ್ರೆ ಅಲ್ಲಿ ಪೈಪ್ ಇದೆ ಅಂತ ನಿಮ್ಗೆ ನೆನಪಿರಲಿಲ್ಲ, ಅದನ್ನು ಅಗದು ಬಿಟ್ಟರೆ ಫುಲ್ಲು ಒಡೆದೋಯ್ತಪ್ಪ. ಈಗ ನಾವು ಯಾವ ಥರ ಸ್ವಲ್ಪ ತೂತ ಬಿದ್ದರೆ ಅಥವಾ ಸ್ವಲ್ಪ ಒಂದು ಸಣ್ಣ ಹೋಲಾದರೆ ನೀರು ಲೀಕ್ ಆದರೆ ಅದನ್ನು ಯಾವ ಥರ ಸೊಲ್ಯೂಷನನ್ನು ತೋರಿಸಿದ್ವಿ. ಈಗ ಪೈಪೇ ಒಡೆದೋಯ್ತು, ಕಟ್ಟಾಯಿತು, ಅರ್ಧಕ್ಕರ್ಧ ಪೈಪ್ ಕಟ್ಟಾಗಿ ಹೋಗಿದೆ, ಒಡೆದು ಹೋಗಿದೆ, ಸುಮಾರು ಇಷ್ಟು ಇಲ್ಲಿಂದ ಇಷ್ಟರೊಳಗೆ ಒಂದು ಪೈಪ್ ಮುರಿದು ಹೋಗಿದೆ ಅಂತ ಹೇಳಿದ್ರೆ, ಅದಕ್ಕೆ ನಾವು ಈಗ ನಮ್ಗೆ ಪೇಟೆ ಗೀಟೆ ಎಲ್ಲ ದೂರ ಇರುತ್ತೆ ತೋಟದಿಂದ, ಹಾಗೆ ಅರ್ಜೆಂಟಲ್ಲಿ ನಮ್ಮ ಕಪ್ಲರು ಇಲ್ಲ ನಮ್ಮ ಹತ್ರ, ಕಪ್ಲರ್ ಪೇಟೆಯಲ್ಲಿ ಸಿಗುತ್ತೆ. ಆ ಕಪ್ಲರು ಇಲ್ಲ ಅಂತ ಸಮಯದಲ್ಲಿ ನಾವು ಏನು ಮಾಡಬೇಕು ಅಂತ ಹೇಳಿದರೆ, ಕಪ್ಲರ್ ಯಾವ ಥರ ರೆಡಿ ಮಾಡ್ಕೋಬೇಕಂತ ಇವತ್ತು ನಿಮಗೆ ತೋರಿಸ್ತೇನೆ.
ನೋಡಿ, ಈಗ ಮಧ್ಯದಲ್ಲಿ ನಿಮ್ಮದು ಪೈಪು ಒಡೆದು ಹೋಯಿತು. ಅವಾಗ ನಿಮಗೆ ಈಗ ನೀವು ಪೇಟೆಯಿಂದ ದೂರ ಇರುತ್ತೆ ತೋಟ ಗೀಟ ಎಲ್ಲ, ನಿಮ್ಮ ಹತ್ರ ಕಪ್ಲರ್ ಖಾಲಿಯಾಗಿದೆ, ಕಪ್ಲರ್ ಇಲ್ಲ, ಏನಪ್ಪ ಅರ್ಜೆಂಟಾಗಿ ಏನು ಸೊಲ್ಯೂಷನ್ ಅಪ್ಪ ಅಂತ ಹೇಳಿದರೆ, ಈ ಥರ ಒಂದು ಪೈಪ್ ತುಂಡು ಎಷ್ಟು ಒಡೆದಿದೆ ನೋಡಿ, ಅದಕ್ಕಿಂತ ಒಂದು ಕಾಲರ್ ಆಗುವಂಥ ಒಂದು 2 ಇಂಚಷ್ಟು ಜಾಸ್ತಿ ಇಟ್ಟನ್ನು ಎಷ್ಟು ಪೈಪನ್ನು ಕೊಯ್ದು ತೆಗಿತೀರಾ ಅಷ್ಟು ಗ್ಯಾಪ್ ಇದ್ದಲ್ಲಿ, ಈಗ ನೀವು ಇಷ್ಟು ಒಡೆದಿದೆ ಅಂತ ಹೇಳಿದರೆ ಈ ಪೈಪನ್ನು ನೀವು ಇಷ್ಟು ಗ್ಯಾಪ್ ಮಧ್ಯೆ ಒಡೆದಂದರೆ ಎಷ್ಟು ಗ್ಯಾಪನ್ನು ತಗೊಂಡಿದ್ದೀರಾ, ಆ ಗ್ಯಾಪ್ಗಿಂತ ಒಂದು 2 ಇಂಚು ಜಾಸ್ತಿ, ಒಂದು 2 ಇಂಚು ಕಾಲರ್ ಮಾಡಲಿಕ್ಕೆ ನಿಮಗೆ 2 ಇಂಚು ಜಾಸ್ತಿಯನ್ನು ಇಟ್ಟು ಒಂದು ಪೈಪನ್ನು ಕಟ್ ಮಾಡ್ಕೋಬೇಕು, ಒಂದು ತುಂಡನ್ನು ಕಟ್ ಮಾಡ್ಕೋಬೇಕು. ಅದಕ್ಕೆ ಎರಡೂ ಸೈಡು ನಾವು ಯಾವ ಥರ ಕಾಲರ್ ಮಾಡ್ಕೋಬೇಕು ಅಂತ ಹೇಳ್ತೇನೆ. ಎಷ್ಟು ಇಂಚು ನಾವು ಜಾಸ್ತಿ ಇಟ್ಟಿವೆ ಅಷ್ಟನ್ನು ನಾವು ಕಾಲರ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಪೈಪಲ್ಲಿ ಒಂದು ಬೆಂಕಿ ಹಚ್ಚಿ ಆ ಪೈಪನ್ನು ಸ್ವಲ್ಪ ರೊಟೇಟ್ ಮಾಡ್ತಾ ಇರಬೇಕು. 2 ಇಂಚಷ್ಟು ಪೈಪು ಎಕ್ಸ್ಟ್ರಾ ನೀನು ಇಟ್ಟಿರ್ತೇವೆ, ಆ ಪೈಪನ್ನು ತುದಿಯನ್ನು ನಾವು ಈ ಥರ ರೊಟೇಟ್ ಮಾಡಿ ಬಿಸಿ ಮಾಡಬೇಕು ಒಂದೇ ಸಮ. ನೋಡಿ, ಈ ಥರ ಸಾಫ್ಟ್ ಆಗುತ್ತೆ, ಕೈಯಿಂದ ಗೊತ್ತಾಗುತ್ತೆ. ನಂತರ ಅದೇ 2 ಇಂಚಿನ ಪೈಪಿಂದ ಯಾವ ಪೈಪನ್ನು ನಾವು ತಗೊಂಡಿದ್ದೀವಿ ಅದೇ ಪೈಪಿಂದ ನಾವು ಇದನ್ನು ಈ ಥರ ನೋಡಿ, ಈ ಕಡೆ ಕಾಲರ್ ಆಗೋಯ್ತು. ಈ ಥರ ಮಾಡಿದ ತಕ್ಷಣ ಸ್ವಲ್ಪ ಬಿಸಿ ಇರ್ತಾನೆ ನೀವು ಪಟ್ಟಂತ ಇದರಲ್ಲಿ ನೀರಲ್ಲಿ ಸ್ವಲ್ಪ ಅದು ಬಿಡಬೇಕು. ಆವಾಗ ಪೈಪ್ ಹಿಗ್ಗುದಿಲ್ಲ. ನೀವು ಕಾಲರ್ ಎಷ್ಟನ್ನು ಮಾಡಿದರೆ ಅಷ್ಟೇ ಸಮ ಇರುತ್ತೆ. ನೋಡಿ, ಈ ಕಡೆ ಇನ್ನೊಂದು ಈ ಕಡೆ ಇದೆ, ಅದಕ್ಕೆ ಕಂಪ್ನಿಯಿಂದನೇ ಡೈರೆಕ್ಟ್ ಇದೆ ಪೈಪ್ ಕಟ್ ಮಾಡಿದ್ದು. ಈ ಕಡೆ ನಾವು ಮಾಡ್ಕೊಂಡ್ವಿ. ಈಗ ಅದೇ ಜಾಗಕ್ಕೆ ನಾವು ಈ ಕಡೆ ಒಂದು ಗಮ್ಮ ಹಾಕಿ ಕೂರಿಸ್ಬಿಟ್ಟು ಈ ಕಡೆ ಒಂದು ಸ್ವಲ್ಪ ಪೈಪನ್ನು ಎತ್ತು ಈ ಕಡೆ ಒಂದು ಸ್ವಲ್ಪ ಗಮ್ ಹಾಕಿ ಕೂರಿಸ್ಬಿಟ್ರೆ ಇದೊಂದು ಸೊಲ್ಯೂಷನ್ ಕೂಡ ನಿಮಗೆ ತುಂಬ ಈಸಿಯಾಗಿ ನೀವು ತೋಟದಲ್ಲಿ ತಕ್ಷಣವನ್ನು ನೀವು ಇದನ್ನು ಮಾಡ್ಕೋಬಹುದು.